ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಶ್ರಾವಣ ಮಾಸದ ಪ್ರತಿಯೊಂದು ದಿನ ಕೂಡ ಅತ್ಯಂತ ಪ್ರಮುಖವಾದದ್ದು. ಪ್ರತಿಯೊಂದು ದಿನನೂ ಹಬ್ಬ ಅಂತಲೇ ಹೇಳ್ಬೋದು. ಅದರಲ್ಲೂ ಶುಕ್ರವಾರ ಅಂದರೆ ವಿಶೇಷವಾಗಿ ಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ದಿನ. ಈ ಶ್ರಾವಣ ಮಾಸವನ್ನು ಅತ್ಯಂತ ಮಂಗಳಕರವಾದ ಮಾಸ ಅಂತಲೇ ಹೇಳಲಾಗತ್ತೆ. ಅದರಲ್ಲೂ ಈ ಶುಕ್ರವಾರನಂತೂ ಸಂಪತ್ತು ಶುಕ್ರವಾರ ಅಂತಲೇ ಕರೆಯಲಾಗತ್ತೆ. ಈ ಸಂಪತ್ತು ಶುಕ್ರವಾರ ದಿನ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಸರಳವಾಗಿ ಮಾಡುವಂಥ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಾನಾ ಕಾರಣಗಳಿಂದ ಕೆಲವರಿಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅಂಥವರು ಸಂಪತ್ ಶುಕ್ರವಾರ ಪೂಜೆ ಮಾಡಿ. ಅದೇ ದಿನ ಮಾಡೋದ್ರಿಂದ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮಗೆ ಸಿಗುತ್ತೆ. ಅಲ್ಲದೆ ಈ ಶ್ರಾವಣ ಮಾಸ ಶಿವನಿಗೂ ಕೂಡ ಅತ್ಯಂತ ಪ್ರಿಯವಾದಂಥ ಮಾಸ. ಈ ಒಂದು ಶ್ರಾವಣ ಸೋಮವಾರದಲ್ಲಿ ಶಿವಪೂಜೆ ಮಾಡೋದು, ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದು, ಶನಿವಾರ ವೆಂಕಟೇಶ್ವರನ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಈ ಸಂಪತ್ ಶುಕ್ರವಾರದ ದಿನ ಲಕ್ಷ್ಮಿ ಮತ್ತು ಶಿವನನ್ನು ಒಟ್ಟಾಗಿ ಪೂಜೆ ಮಾಡಬೇಕು. ಶ್ರವಣ ನಕ್ಷತ್ರಕ್ಕೆ ಚಂದ್ರ ಹತ್ರ ಆಗೋದ್ರಿಂದ ಈ ಮಾಸವನ್ನು ಶ್ರಾವಣ ಮಾಸ ಅಂತ ನಾವು ಕರಿತೀವಿ. ಶ್ರವಣ ನಕ್ಷತ್ರ ಮಹಾವಿಷ್ಣುವಿನ ನಕ್ಷತ್ರ. ಹಾಗಾಗಿ ಮಹಾಲಕ್ಷ್ಮಿಗೆ ಇದು ತುಂಬಾ ಪ್ರಿಯವಾದಂಥ ಮಾಸ. ಈ ಮಾಸದಲ್ಲಿ ಅದರಲ್ಲೂ ಶುಕ್ರವಾರ ದಿನ ನಾವು ಮಹಾಲಕ್ಷ್ಮಿನ ಪೂಜೆ ಮಾಡೋದ್ರಿಂದ ಆ ಲಕ್ಷ್ಮೀ ದೇವಿಯ ಕೃಪೆಯಿಂದ ಸಂಪತ್ತು, ಧನ ಪ್ರಾಪ್ತಿಯಾಗತ್ತೆ. ಶ್ರಾವಣ ಮಾಸದ ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡೋದ್ರಿಂದ ಅಂಥವರು ಸಾಲದಿಂದ ಮುಕ್ತಿಯನ್ನು ಹೊಂದುತ್ತಾರೆ. ಅಂದರೆ ಆರ್ಥಿಕ ಸಮಸ್ಯೆ ಕೂಡ ನಿವಾರಣೆ ಆಗ್ಬಿಡುತ್ತೆ. ನಾನಾ ರೀತಿಯ ಕಷ್ಟಗಳಿಗೆ ಒಂದು ಪರಿಹಾರ ಸಿಗಬೇಕು ಮತ್ತು ಎಲ್ಲ ರೀತಿಯ ಇಷ್ಟಾರ್ಥಗಳನ್ನು ಈಡೇರಿಸ್ಕೋಬೇಕು ಅಂತ ಅನ್ನೋರು ಶ್ರಾವಣ ಮಾಸದಲ್ಲಿ ಒಂದೇ ಒಂದು ಶುಕ್ರವಾರ ಆದ್ರೂ ಈ ರೀತಿ ಲಕ್ಷ್ಮೀ ಪೂಜೆನ ಮಾಡಲೇಬೇಕು. ಬನ್ನಿ, ಈಗ ಪೂಜಾ ವಿಧಾನ ಕೂಡ ತಿಳಿಸ್ಕೊಡ್ತೀನಿ. ಶುಕ್ರವಾರ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೋಬೇಕು. ದೇವ್ರ ಮನೆಯಲ್ಲಿ ಯಥಾಶಕ್ತಿ ಪೂಜಾ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ. ಇದಕ್ಕೆ ಅಂತ ಸಪ್ರೇಟಾಗಿ ಕಳಸ ಇಡಬೇಕು ಅಂತೇನಿಲ್ಲ. ನೀವು ಪ್ರತಿದಿನದ ಕಳಸ ಏನಿಟ್ಟು ಪೂಜೆ ಮಾಡ್ತೀರಾ ಅದೇ ಕಳಸವನ್ನು ಇಟ್ಟು ಪೂಜೆ ಮಾಡಿದ್ರೆ ಸಾಕು. ಆ ಕಳಸದ ಮುಂಭಾಗದಲ್ಲಿ ಕುಬೇರ ರಂಗೋಲಿನ ಹಾಕಿ ಅದ್ರ ಮೇಲೆ ಎರಡು ವೀಳ್ಯದೆಲೆನ ಇಟ್ಟು ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವನ್ನ ಹಾಕಿ ಪೀಠವನ್ನು ಸಿದ್ಧತೆ ಮಾಡ್ಕೋಬೇಕು. ಆಮೇಲೆ ಗಣಪತಿ, ಶಿವಲಿಂಗ ಮತ್ತು ಲಕ್ಷ್ಮೀ ವಿಗ್ರಹನ ಜೊತೆಯಲ್ಲೇ ಇಟ್ಕೊಂಡು ಅಭಿಷೇಕವನ್ನು ಮಾಡ್ಕೋಬೇಕು. ಹಾಲಿನ ಅಭಿಷೇಕ ಅಥವಾ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬಹುದು. ಅಭಿಷೇಕ ಎಲ್ಲ ಆದಮೇಲೆ ವಿಗ್ರಹಗಳನ್ನ ಶುದ್ಧವಾದ ನೀರಿನಲ್ಲಿ ತೊಳೆದು ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ನೀವೇನು ಪೀಠ ಸಿದ್ಧತೆ ಮಾಡ್ಕೊಂಡಿರ್ತೀರ ಅದ್ರ ಮೇಲೆ ಒಂದು ಬಟ್ಲು ಅಥವಾ ಪ್ಲೇಟನ್ನು ಇಟ್ಟು ಅದರೊಳಗಡೆ ಸ್ವಲ್ಪ ಅಕ್ಕಿನ ಹಾಕಿ ಅಲ್ಲಿ ಲಕ್ಷ್ಮೀ ನಾರಾಯಣರನ್ನು ಪ್ರತಿಷ್ಠಾಪನೆ ಮಾಡಬೇಕು. ಲಕ್ಷ್ಮಿಯ ಮುಂಭಾಗದಲ್ಲಿ ಶಿವಲಿಂಗನ ಇಡಬೇಕು. ಶಿವನ ಮುಂಭಾಗದಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಮನೇಲಿ ಶಿವಲಿಂಗ ಇಲ್ಲ ಅನ್ನೋರು ಬರೀ ಗಣಪತಿ ಮತ್ತು ಲಕ್ಷ್ಮೀ ವಿಗ್ರಹ ಇದ್ದರೆ ಅದನ್ನೇ ಇಟ್ಟು ಪೂಜೆ ಮಾಡ್ಬೋದು.
ಲಕ್ಷ್ಮೀ ನಾರಾಯಣರನ್ನ ಜೊತೆಲಿಟ್ಟು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಕೆಲವರೆಲ್ಲ ಕೇಳ್ತಿದ್ರಿ, ಮನೆಯಲ್ಲಿ ಯಾವಾಗಲೂ ಗಂಡ ಹೆಂಡತಿಗೆ ಜಗಳ ಆಗುತ್ತೆ, ಹೊಂದಾಣಿಕೆನೇ ಇಲ್ಲ ಅಂತ. ಅಂಥವ್ರು ಚಿಕ್ಕ ಚಿಕ್ಕದ್ದು ಲಕ್ಷ್ಮೀ ನಾರಾಯಣ ಜೊತೆಲಿರುವಂಥ ವಿಗ್ರಹ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ನಾನು ತುಂಬ ಹಿಂದೆನೇ ಇದ್ರ ಬಗ್ಗೆ ವಿಡಿಯೋ ಕೂಡ ಶೇರ್ ಮಾಡಿದ್ದೀನಿ. ಈ ಒಂದು ವಿಗ್ರಹ ನೀವು ಮನೇಲಿಟ್ಕೊಂಡು ಪೂಜೆ ಮಾಡಿದ್ರೆ ಸಾಕು. ನೀವು ಯಾವುದೇ ಲಕ್ಷ್ಮೀ ಪೂಜೆ ಮಾಡಿದ್ರೂ ಎರಡೂ ವಿಗ್ರಹಗಳನ್ನ ಜೊತೆಲಿಟ್ಟು ಪೂಜೆ ಮಾಡಬೇಕು. ಅಲ್ಲದೆ ಕೊನೆಯಲ್ಲಿ ಆರತಿ ಮಾಡುವಾಗ ಆದಷ್ಟು ದಂಪತಿಗಳು ಜೊತೆಯಲ್ಲಿ ಲಕ್ಷ್ಮೀ ದೇವಿಗೆ ಆರತಿ ಮಾಡೋದ್ರಿಂದ ಸದಾ ಹೀಗೆ ಜೊತೆಯಾಗಿ ಸುಖವಾಗಿರಿ ಅಂತ ಅಮ್ಮ ಆಶೀರ್ವಾದ ಮಾಡ್ತಾರೆ. ವಿಗ್ರಹಗಳನ್ನ ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಿ ಆದ್ಮೇಲೆ ಗೆಜ್ಜೆ ವಸ್ತ್ರ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಕಳಸಕ್ಕೆ ಆ ದಿನ ಯಾವುದಾದ್ರೂ ಒಂದು ಚಿನ್ನದ ಒಡವೆನ ಹಾಕಿ ಅಲಂಕಾರ ಮಾಡಿ, ತುಂಬ ಒಳ್ಳೆಯದು. ನೈವೇದ್ಯಕ್ಕೆ ಹಾಲಿನಿಂದ ಮಾಡಿದ ಯಾವುದೇ ಸಿಹಿ ಪದಾರ್ಥವನ್ನ ನೈವೇದ್ಯ ಮಾಡಬಹುದು. ಗೋಧಿ ಪಾಯಸ, ಸಿಹಿ ಅವಲಕ್ಕಿ ಇದನ್ನು ಕೂಡ ನೀವು ನೈವೇದ್ಯಕ್ಕೆ ಇಡಬಹುದು. ಕಳಸ ಅಥವಾ ಲಕ್ಷ್ಮೀ ವಿಗ್ರಹದ ಪಕ್ಕದಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಒಂದು ಬಟ್ಲಲ್ಲಿ ಹಾಕಿ ಅದನ್ನು ಕೂಡ ಇಡಬೇಕು. ಇನ್ನೂ ನೀವೇನಾದರೂ ಉಪ್ಪಿನ ದೀಪ ಹಚ್ತಾ ಇದ್ದೀರಾ ಅಂದರೆ ಈ ದಿನ ನೀವು ಹಚ್ಬೋದು, ತುಂಬ ಒಳ್ಳೆಯದು. ನಾಳೆ ಸ್ವಾತಿ ನಕ್ಷತ್ರ ಜೊತೆಗೆ ಅಷ್ಟಮಿ ತಿಥಿ, ತುಂಬ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಸ್ವಾತಿ ನಕ್ಷತ್ರ ನರಸಿಂಹ ಸ್ವಾಮಿಯ ನಕ್ಷತ್ರ. ಹಾಗೆ ಅಷ್ಟಮಿ ದಿನ ನಾವು ಕಾಲಭೈರವನನ್ನು ಕೂಡ ಆರಾಧನೆ ಮಾಡ್ತೀವಿ, ಜೊತೆಗೆ ಹೆಣ್ಣು ದೇವತೆಗಳನ್ನು ಆರಾಧನೆ ಮಾಡ್ತೀವಿ. ಇದು ನಮಗೆ ದುರ್ಗಾಷ್ಟಮಿ ಅಂದರೆ ಅಮಾವಾಸ್ಯೆ ಆದಮೇಲೆ ಶುಕ್ಲ ಪಕ್ಷದಲ್ಲಿ ಬಂದಿರುವಂಥ ಅಷ್ಟಮಿಯನ್ನು ದುರ್ಗಾಷ್ಟಮಿ ಅಂತೇಳಿ ಆರಾಧನೆ ಮಾಡ್ತೀವಿ. ಈ ದಿನ ಪೂರ್ತಿ ನಮಗೆ ಅಷ್ಟಮಿ ತಿಥಿನೂ ಇರುತ್ತೆ ಮತ್ತು ಸ್ವಾತಿ ನಕ್ಷತ್ರ ಕೂಡ ಇರುತ್ತೆ. ಜುಲೈ 31ನೇ ತಾರೀಕು ರಾತ್ರಿ 11:30 ಅಷ್ಟಮಿ ತಿಥಿ ಪ್ರಾರಂಭ ಆಗುತ್ತೆ. ಆಗಸ್ಟ್ 2ನೇ ತಾರೀಕು ಮುಂಜಾನೆ 2 ಗಂಟೆಗೆ ಅಷ್ಟಮಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗೆ ಸ್ವಾತಿ ನಕ್ಷತ್ರ ಕೂಡ ಅಷ್ಟೇ, 31ನೇ ತಾರೀಕು ರಾತ್ರಿ 7 ಗಂಟೆಗೆ ಸ್ವಾತಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಆಗಸ್ಟ್ 1ನೇ ತಾರೀಕು ರಾತ್ರಿ 10:10 ಮುಕ್ತಾಯ ಆಗುತ್ತೆ. ಹಾಗಾಗಿ ನಮಗೆ ಈ ದಿನ ಪೂರ್ತಿ ಸ್ವಾತಿ ನಕ್ಷತ್ರ ಅಷ್ಟಮಿ ತಿಥಿ ಇರುತ್ತೆ. ಈ ದಿನದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನರಸಿಂಹಸ್ವಾಮಿಯ ಅನುಗ್ರಹ ಕೂಡ ನಮಗೆ ಸಿಗುತ್ತೆ. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:30 6:15 ತನಕ ಒಳ್ಳೆಯ ಶುಭ ಮುಹೂರ್ತ, ಒಳ್ಳೆಯ ಶುಭ ಸಮಯ ಇದೆ. ಈ ಸಮಯದಲ್ಲಿ ನೀವು ಸಂಪತ್ ಶುಕ್ರವಾರದ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬಹುದು. ಈ ಸಮಯದಲ್ಲಿ ಮಾಡೋದಕ್ಕಾಗಲಿಲ್ಲ ಅಂದರೆ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಜೊತೆಗೆ ಅಮೃತ ಗಳಿಗೆ ಮಧ್ಯಾಹ್ನ 12:15 1:30 ತನಕ ಇರುತ್ತೆ. ಈ ಸಮಯದಲ್ಲಿ ಮಾಡ್ಬೋದು. ಇನ್ನು ಈ ದಿನ ರಾಹುಗಾಲ ಯಾವ ಸಮಯಕ್ಕೆ ಶುರುವಾಗುತ್ತೆ ಅಂದರೆ, ಕೆಲವರೆಲ್ಲ ನಿಂಬೆಹಣ್ಣಿನ ದೀಪ ಹಚ್ತಾ ಇರ್ತೀರಾ, ಮನೇಲೂ ಕೂಡ ಕೆಲವರು ದೀಪಾರಾಧನೆಗಳನ್ನ ಮಾಡೋರು ಮಾಡ್ತಾ ಇರ್ತೀರಾ. ಅಲ್ಲದೆ ಈ ದಿನ ಅಷ್ಟಮಿ ತಿಥಿ ಇರೋದ್ರಿಂದ ಕಾಲಭೈರವೇಶ್ವರನಿಗೆ ಮನೆಯಲ್ಲೇ ಬೆಲ್ಲದ ದೀಪಾರಾಧನೆ ನೀವೇನಾದರೂ ಮಾಡ್ತಾ ಇದ್ದೀರಾ ಅಂದರೆ ಮಧ್ಯಾಹ್ನ 11 ಗಂಟೆಯಿಂದ 1 ಗಂಟೆ ತನಕ ರಾಹುಕಾಲ ಇರುತ್ತೆ. ಈ ಸಮಯದಲ್ಲಿ ನೀವು ಮನೆಯಲ್ಲಾಗಲಿ ಅಥವಾ ದೇವಸ್ಥಾನದಲ್ಲಾಗಲಿ ದೀಪಾರಾಧನೆಯನ್ನು ಮಾಡಬಹುದು. ಅಲ್ಲದೆ ಯಾರಾದರೂ ಸೋಮವಾರ ದಿನ ಅಂದರೆ ಶ್ರಾವಣ ಸೋಮವಾರದಲ್ಲಿ ಅಕ್ಕಿ ಹಿಟ್ಟಿನ ದೀಪ ಹಚ್ಚಬೇಕಾಗಿತ್ತು, ನಮಗೆ ಹಚ್ಚೋದಕ್ಕಾಗಲಿಲ್ಲ ಅನ್ನೋರು ಈ ಶುಕ್ರವಾರ ಹಚ್ಚಿ. ಶಿವನಿಗೂ ಸಲ್ಲತ್ತೆ, ಲಕ್ಷ್ಮೀದೇವಿಗೂ ಸಲ್ಲತ್ತೆ. ಅಕ್ಕಿ ಹಿಟ್ಟಿನ ದೀಪಾರಾಧನೆ ತುಂಬಾ ಶಕ್ತಿಯುತವಾದಂಥದ್ದು. ಪೂಜೆಗೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡಾದ್ಮೇಲೆ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ನೀವು ಕೂತ್ಕೋಬೇಕು. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಆಮೇಲೆ ಲಕ್ಷ್ಮೀ ನಾರಾಯಣನ ಪ್ರಾರ್ಥನೆ ಮಾಡ್ಕೊಳ್ಳಿ, ಆಮೇಲೆ ಶಿವ ಪಾರ್ವತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಥಾಶಕ್ತಿ ಈ ಒಂದು ಶುಭ ದಿನದಲ್ಲಿ ಶ್ರಾವಣ ಶುಕ್ರವಾರದಲ್ಲಿ ಸಂಪತ್ ಶುಕ್ರವಾರದ ಲಕ್ಷ್ಮೀ ಪೂಜೆಯನ್ನು ಸರಳವಾಗಿ ಯಥಾಶಕ್ತಿ ಮಾಡ್ತಾ ಇದ್ದೀನಿ. ನನ್ನ ಸೇವೆನ ಸ್ವೀಕರಿಸಮ್ಮ, ನಾರಾಯಣನ ಸಮೇತಳಾಗಿ ನಗನಗ್ತಾ ನಮ್ಮ ಮನೇಲಿ ನೆಲೆಸು ಅಂತ ಬೇಡ್ಕೊಂಡು ಹೂವು ಅಕ್ಷತೆಯನ್ನು ಕಳಸದ ಮುಂಭಾಗದಲ್ಲಿ ಹಾಕಿ ನಮಸ್ಕಾರ ಮಾಡಿಕೊಂಡು ಪೂಜೆನ ಪ್ರಾರಂಭ ಮಾಡಿ. ಸಾಧ್ಯವಾದಷ್ಟು ಪೂಜೆಗೆ ಕೆಂಪು ಹೂವು, ಬಿಳಿ ಹೂವು ಮತ್ತು ಬಿಲ್ವಪತ್ರೆ ಇದನ್ನು ಉಪಯೋಗಿಸಿ. ಬಿಳಿ ಹೂವು ಯಾಕೆ ಅಂದರೆ ಅಷ್ಟಮಿ ಆಗಿರೋದ್ರಿಂದ ನೀವು ಬಿಳಿ ಹೂವು ಹಾಕೋದ್ರಿಂದ ಅದು ಲಲಿತಾದೇವಿಗೂ ಕೂಡ ಅರ್ಪಣೆ ಆಗುತ್ತೆ. ಹಾಗಾಗಿ ಇದು ದುರ್ಗಾ ಅಷ್ಟಮಿ ಆಗಿರೋದ್ರಿಂದ ಬಿಳಿ ಹೂಗಳು ಯಾವುದು ಸಿಗುತ್ತೋ ಅದನ್ನು ಉಪಯೋಗಿಸಿ. ಮಲ್ಲಿಗೆ ಹೂವು ಸಿಕ್ಕಿದ್ರಂತೂ ತುಂಬ ಒಳ್ಳೆಯದು. ಅರ್ಚನೆಗೆ ಒಂದಷ್ಟು ಬಿಡಿ ಹೂಗಳನ್ನು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಬಿಲ್ವಪತ್ರೆ, ಕೆಂಪು ಹೂವು, ಬಿಳಿ ಹೂವು, ಹೀಗೆ ನಿಮಗೆ ಯಾವ ಹೂವು ಸಿಕ್ಕಿರುತ್ತೋ ಅದ್ರ ಜೊತೆಗೆ ಒಂದು ಸ್ವಲ್ಪ ಬಿಲ್ವಪತ್ರೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಆನಂತರ ಲಕ್ಷ್ಮೀ ನಾರಾಯಣನನ್ನು ನೆನೆಸ್ಕೋಬೇಕು. ನಿಮ್ಮ ಹತ್ರ ಲಕ್ಷ್ಮೀ ಪೂಜೆ ಬುಕ್ಗಳಿದ್ರೆ ಅದರಲ್ಲಿ ಮಂತ್ರಗಳಿರುತ್ತೆ, ನಾರಾಯಣನ ಮಂತ್ರ, ಲಕ್ಷ್ಮಿಯ ಮಂತ್ರಗಳಿರುತ್ತೆ. ಅದನ್ನು ನೋಡಿಕೊಂಡು ಮೊದಲು ನಾರಾಯಣನನ್ನು ಸ್ಮರಣೆ ಮಾಡ್ಕೋಬೇಕು. ನಿಮ್ಮ ಹತ್ರ ಬುಕ್ಕಿಲ್ಲ, ನಮಗೆ ಓದೋದಕ್ಕೆ ಬರಲ್ಲ ಅಂದರೆ ಓಂ ನಮೋ ಭಗವತಿ ವಾಸುದೇವಾಯ ಅಂತ 11 ಸಲ ಹೇಳ್ಕೊಂಡು ಬಿಡಿ ಹೂವನ್ನು ಲಕ್ಷ್ಮಿ ಹತ್ರ ಹಾಕಬೇಕು. ಆಮೇಲೆ ಮಹಾಲಕ್ಷ್ಮಿಯ ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ ಅಥವಾ ಕನಕಧಾರ ಸ್ತೋತ್ರನ ಓದಿ, ತುಂಬ ಒಳ್ಳೆಯದು. ನಿಮಗೆ ಏನೂ ಪೂಜೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ನೋರು ಕೂಡ, ಅಥವಾ ಸೂತಕ ಆಗಿದೆ, ಬೇರೆ ಏನೇ ಆದರೂ ತೊಂದರೆ ಇದೆ, ಮನೇಲಿ ನಮಗೆ ಪೂಜೆ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋರು ಈ ಶ್ರಾವಣ ಮಾಸದಲ್ಲಿ ಪ್ರತಿದಿನ ಸಂಜೆ 5:30 ನಂತರ ಅಥವಾ ಪ್ರತಿ ಶುಕ್ರವಾರ ಆದ್ರೂ ಸಂಜೆ ಗೋಧೂಳಿ ಸಮಯದಲ್ಲಿ ಕನಕಧಾರ ಸ್ತೋತ್ರನ ಓದಿ. ಒಂದು ಸಲ ಓದಿದ್ರೆ ಸಾಕು, ಖಂಡಿತವಾಗ್ಲೂ ಹಣದ ಸಮಸ್ಯೆ ತುಂಬ ಬೇಗ ನಿವಾರಣೆ ಆಗುತ್ತೆ. ಹಾಗೆಯೇ ಇವತ್ತು ಕೂಡ ಅಷ್ಟೇ ತಪ್ಪದೇ ಕನಕಧಾರ ಸ್ತೋತ್ರನ ಓದಲೇಬೇಕು. ಮತ್ತು ಸಿದ್ಧಿ ಲಕ್ಷ್ಮಿ ಸ್ತೋತ್ರ ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡಿಕೊಂಡು ಹೇಳಿ. ತುಂಬ ಸುಲಭವಾಗಿ ಉಚ್ಚಾರಣೆ ಮಾಡ್ಬೋದು, ತುಂಬ ಬೇಗ ನಿಮಗೆ ಫಲ ಸಿಗುವಂಥ ಸ್ತೋತ್ರ ಸಿದ್ಧಿ ಲಕ್ಷ್ಮಿ ಸ್ತೋತ್ರ. ಇದನ್ನು ಕೂಡ ತಪ್ಪದೇ ನಾಳೆ ನೀವು ಪಠನೆ ಮಾಡಲೇಬೇಕು. ಆನಂತರ ಶಿವನ ಮಂತ್ರಗಳು, ಶಿವನ ಗಾಯತ್ರಿ ಮಂತ್ರ ಕೂಡ ಹೇಳ್ಬೋದು. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇದನ್ನು 11 ಸಲ ಹೇಳ್ಕೊಳ್ಳಿ. ಇದನ್ನು ಹೇಳಕ್ಕೆ ಬರಲ್ಲ ಅಂದರೆ ಓಂ ನಮಃ ಶಿವಾಯ ಅಂತ 108 ಸಲ ಹೇಳ್ಕೊಳ್ಳಿ, ಅಥವಾ ಶಿವನ ಅಷ್ಟೋತ್ತರ ಕೂಡ ಮಾಡ್ಕೋಬೋದು. ತುಂಬ ಒಳ್ಳೆಯದು. ಭಕ್ತಿಗೆ ಬೇಗ ಒಲಿಯೋನು ಶಿವ. ಶಿವನನ್ನು ಒಲಿಸ್ಕೊಂಡ್ರೆ ಲಕ್ಷ್ಮಿ ಕೂಡ ತಾನಾಗೆ ಒಲಿತಾರೆ. ಮಂತ್ರ ಪಠನೆಗಳೆಲ್ಲ ಮುಗಿದ್ಮೇಲೆ ನೈವೇದ್ಯವನ್ನು ತೋರಿಸ್ಬೇಕು. ನೈವೇದ್ಯನ ಅರ್ಪಣೆ ಮಾಡಿ ಆ ನಂತರ ದೀಪಾರಾಧನೆ ಮಾಡಬೇಕು. ಅಷ್ಟಮಿ ಆಗಿರೋದ್ರಿಂದ ನೀವು ಬೆಲ್ಲದ ದೀಪಾರಾಧನೆ ಮಾಡಬಹುದು, ಅಥವಾ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ, ಈ ರೀತಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಯಾವುದಾದ್ರೂ ಒಂದು ದೀಪಾರಾಧನೆ ಮನೇಲಿ ಮಾಡಿ, ತುಂಬಾ ಒಳ್ಳೆಯದು. ದೀಪ ಹಚ್ಚಿ ದೇವರಿಗೆ ಆರತಿ ಮಾಡಿ ದೇವರ ಮುಂದೆ ಇಟ್ಟು ಆ ನಂತರ ಮಹಾಮಂಗಳಾರತಿನ ಮಾಡಬೇಕು. ಮಹಾಮಂಗಳಾರತಿ ಎಲ್ಲ ಆದಮೇಲೆ ಮನೇಲಿ ಎಲ್ರಿಗೂ ಕೂಡ ಮಂಗಳಾರತಿಯನ್ನು ಕೊಟ್ಟು ಒಂದು 10 ನಿಮಿಷ ಆದಮೇಲೆ ನೀವೇನು ನೈವೇದ್ಯಕ್ಕೆ ಇಟ್ಟಿದ್ದೀರಾ ಸಿಹಿ ಪದಾರ್ಥಗಳನ್ನು ತೊಗೊಂಡು ಮನೆಯವರೆಲ್ಲರೂ ತಿನ್ಬೋದು. ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ಇದು ಬೆಳಗಿನ ಪೂಜೆ. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ಕೂಡ ತಪ್ಪದೇ ಪೂಜೆ ಮಾಡಬೇಕು. ನಿಮಗೆ ಬೆಳಗ್ಗೆ ಇಷ್ಟೆಲ್ಲ ಪೂಜೆಗಳ ಮಧ್ಯೆ ಬೆಳಗ್ಗೆ ನಿಮಗೆ ಕನಕಧಾರ ಸ್ತೋತ್ರ ಓದೋದಿಕ್ಕೆ ಆಗಲ್ಲ ಅಂದರೆ ಸಂಜೆ ಓದಿ, ತುಂಬ ಒಳ್ಳೆಯದು. ಯಾವಾಗಲೂ ಅಷ್ಟೇ ಗೋಧೂಳಿ ಸಮಯದಲ್ಲೇ ಲಕ್ಷ್ಮೀ ಪೂಜೆ ಮಾಡಬೇಕು, ಲಕ್ಷ್ಮೀ ಸ್ತೋತ್ರಗಳನ್ನು ಹೇಳ್ಕೋಬೇಕು. ಹಾಗಾಗಿ ಸಂಜೆ ಮತ್ತೆ ಇನ್ನೊಂದು ಸಲ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲ ಹತ್ರ, ತುಳಸಿ ಗಿಡದ ಹತ್ರ ದೀಪಗಳನ್ನು ಹಚ್ಚಿ, ದೇವ್ರ ಮನೇಲೂ ಕೂಡ ದೀಪ ಹಚ್ಚಿ ಕನಕಧಾರ ಸ್ತೋತ್ರ ಮತ್ತು ಸಿದ್ಧಿಲಕ್ಷ್ಮಿ ಸ್ತೋತ್ರ ಇದೆರಡನ್ನೂ ಸಂಜೆ ಒಂದು ಸಲ ಪಠನೆ ಮಾಡ್ಕೊಳ್ಳಿ. ಮಹಾಮಂಗಳಾರತಿ ಎಲ್ಲ ಮಾಡಿ ಸಂಜೆ 8 ಗಂಟೆ ನಂತರ ನೀವೇನಿಟ್ಟಿದ್ದೀರಾ ವಿಗ್ರಹಗಳು ಅದನ್ನೆಲ್ಲ ಕದಲಿಸಿ ಶನಿವಾರ ಬೆಳಗ್ಗೆ ಅದನ್ನೆಲ್ಲ ವಿಸರ್ಜನೆ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡಿ ಯಥಾ ಪ್ರಕಾರ ವಿಗ್ರಹಗಳನ್ನೆಲ್ಲ ನೀವು ಮಾಮೂಲಿಯಾಗಿ ಯಾವ ರೀತಿ ಜೋಡಿಸ್ತೀರೋ ಆ ರೀತಿ ಜೋಡಿಸ್ಕೊಂಡು ಶ್ರಾವಣ ಶನಿವಾರದ ಪೂಜೆನ ಮಾಡ್ಕೊಳ್ಳಿ. ಇದಿಷ್ಟು ಕೂಡ ಸರಳವಾಗಿ ಮಾಡುವಂಥ ಸಂಪತ್ ಶುಕ್ರವಾರದ ಪೂಜಾ ವಿಧಾನ ಪ್ರತಿಯೊಬ್ಬರು ಕೂಡ ಮಾಡಿ, ತುಂಬ ಒಳ್ಳೆಯ ದಿನ ಇದೆ. ಪೂಜೆಗಿಟ್ಟಿರೋಂಥ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಅವತ್ತಿನ ದಿನನೇ ರಾತ್ರಿ ಅದನ್ನು ತೆಗೆದು ನೀವು ಬೀರುನಲ್ಲಿ ಇಟ್ಕೊಳ್ಳಿ. ಮಿಕ್ಕಿದ್ದೆಲ್ಲನೂ ಕೂಡ ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ಆ ತಾಯಿಯ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರ್ಲಾ?